ಓಕೆ, ಇದು ಯಾರು ವಾಯ್ಸ್ ಮಾತಾಡೋದಂತ ತಲೆ ಓಡ್ತಾ ಇಲ್ಲ. Okay done. ಇದು ಯಾರ ಧ್ವನಿ ಮಿಮಿಕ್ರಿ ಎಲ್ಲ ಸುಮ್ಮನೆ ಚಿಕ್ಕದಾಗಿ ಹೇಳ್ತೀನಿ ಸರ್. I think ನಿಜ ಯಾವಾಗಲೂ kannada ಸಿನಿಮಾನ ಉಳಿಸ್ಬೇಕು, ಕನ್ನಡನ ಬೆಳೆಸ್ಬೇಕು ಅಂತ ಹೇಳ್ತೀನಿ. ಆ, ಇದೇ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ಒಂದು ಒಳ್ಳೆ kannada ಸಿನಿಮಾ ಬರ್ತಿದೆ. ನಮ್ಮ ಅಪ್ಪಾಜಿ ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರಮ್ಮ, I think ನಿಜ ಆ, kannada ಸಿನಿಮಾ ಯಾವಾಗಲೂ kannada ಪ್ರೇಕ್ಷಕರು ಕೈ ಹಿಡಿತಾರೆ ಅಂತ ಹೇಳ್ತೀನಿ. ಆಗ್ಬೋದಲ್ಲ? ಹಾ, ಬರ್ತೀನಿ, ನಮಸ್ಕಾರ. ಹಾ.
ಶಿವಣ್ಣಂಗೆ ಜೈ.
ಆ ಆ ಟೇಪ್ ಈ ಟೇಪ್ ಆಗ್ಬಿಟ್ಟು ನಿಜವಾಗ್ಲೂ ನೀವು ನಂಬಲ್ಲ ಇವತ್ತು ಹೆಂಗಾಗ್ಬಿಟ್ಟಿದೆ ಅಂದರೆ, ಏನ್ರಿ ಜನ ಎಲ್ಲಿ ಹೋಗ್ತಿದೆ ಪ್ರಪಂಚ? ಎಂತೆಂಥ ಬೈಕ್ಗಳು ಹಾಕೊಂಡು ಹೋಗ್ತಾರೆ, ಸ್ಪೀಡಾಗಿ ಹೋಗ್ತಾರೆ, ಆಕ್ಸಿಡೆಂಟ್ಗಳು, ಪ್ರಪಂಚ ಎಲ್ಲಿ ಹೋಗ್ತಿದೆ? ತಂದೆ ತಾಯಿಗಳಿಗೆ ಬೆಲೆ ಕೊಡ್ತಾ ಇಲ್ಲ ಇವತ್ತು. ಥೂ, ಈ ಸಮಾಜನ ಬದುಕಕ್ಕಾಗ್ತಿಲ್ಲ ರೀ. ಹಂಗಾಗಿ ಒಂದು ಮಾತು ಹೇಳ್ತೀನಿ, ಇದೇ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ಸಾವಿರ ಟೆನ್ಷನ್ ಇರಲಿ ನಿಮಗೆ, ನಾನು ಹೇಳ್ತೀನಿ, ಬರ್ಕೊಡ್ತೀನಿ, ಈ ಸಿನಿಮಾನ ನೋಡಿ ನಿಜವಾಗ್ಲೂ ಥಿಯೇಟ್ರಿಂದ ಆಚೆಗೆ ತುಂಬ ಖುಷಿ ಇದೆ ಬರ್ತೀರಾ ಅಂತ ಹೇಳ್ತೀನಿ. That is Jaggesh.
Super. So anyways, ಒಳ್ಳೇದಾಗ್ಲಿ.
ಇನ್ನೊಂದು ಧ್ವನಿ ಹೇಳ್ತಾ ಇದ್ದಾರೆ ಸರ್, ಎರಡು ಧ್ವನಿ ಮಾಡ್ಬಿಡ್ತೀನಿ.
ಹಾ,
ಹಾ, ಎಲ್ರಿಗೂ ನಮಸ್ತೆ. ಚೆನ್ನಾಗಿದ್ದೀರಾ? ತುಂಬಾ ಖುಷಿ ಆಗ್ತಾ ಇದೆ. ಇವತ್ತು kuladallikeelyavudho ಅಲ್ವೇನ್ರಿ? ಹಾ, ಇದಕ್ಕಿಂತ ಇನ್ನೇನ್ ಸೌಭಾಗ್ಯ ಬೇಕು? ಇದೇ ತಿಂಗಳು ಇಪ್ಪತ್ತ್ ಮೂರನೇ ತಾರೀಕು ನಮ್ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಎಲ್ಲ ನೋಡಿ. ಅದು ಅದಲ್ಲಿ ಟ್ರೈಲರ್ ಲಾಂಚ್ ಮಾಡಿದ ನಮ್ಮ ಸೈನಿಕರು ನಿಜವಾಗ್ಲೂ ಒಂದ್ಸತಿ ಹೊಡೀರಿ ಚೋರು ಚಪ್ಪಾಳೆ. I like it, I like it, I like it. ಇದು ಲಾಸ್ಟ್ ಯಾಕೆ ಸೀರಿಯಸ್ ಆಗಿ ಹೋಗೋದು ಬೇಡ, ಸ್ವಲ್ಪ ಕಾಮಿಡಿ ಆಗಿರ್ಲಿ ಅಂತ. ಈಗ ಎಲ್ಲವನ್ನು ಹೇಳ್ತಾನ ಏನಣ್ಣ, ಇಪ್ಪತ್ಮೂರಕ್ಕ ನಮ್ಮ ಸಿನಿಮಾ, kannada ಸಿನಿಮಾ ಏನಣ್ಣ, ನಮ್ಮ ತಾಯಿನೇ ಹೇಳ್ತಾ ಇದ್ದೀನಿ, ನನ್ನ ಮಗನು ಸಿನಿಮಾ ನೋಡ್ತೀನಿ ಅಂತ, ಈ ನನ್ನ ಮಕ್ಕಳು ಸಿನಿಮಾ ನೋಡ್ತೀನಿ, ನಮ್ಮ ನಾಯಿನ ನೋಡ್ಬೇಕಣ್ಣ. ಏನಣ್ಣ ಎಲ್ಲವನ್ನು ಹೇಳ್ತಾನ, ನಿಮ್ಮ ಅಪ್ಪನ ದುಡ್ಡು ಎಷ್ಟು ಸೋಕಿ ಮಾಡ್ತೀರ? ಹೌದು, ನಮ್ಮ ಅಪ್ಪನ ದುಡ್ಡು ತಗೊಂಡಾಗ ಇಪ್ಪತ್ಮೂರಕ್ಕೆ ಸಿನಿಮಾ ನೋಡ್ತೀನಿ, ಅದು ಏನ್ ಮಾಡ್ತೀರಾ ಮಾಡ್ಕರ್ರಿ ನೋಡು, ಮಾಡ್ಕರ್ರಿ. ನಮ್ಮ ತಾಯಿನ ಯಾರ ನಮ್ಮ ಮಕ್ಕಳು ಈ ತರ ಹೊಟ್ಟೋರ್ಸಿದ್ರೆ ಸಿನಿಮಾ ನೋಡ್ತೀನಿ.
Varthur Santosh super.
Thank you.
So ಈ ತರ ನಗ್ನಗ್ತಾ ಇರಿ, ಟೆನ್ಷನ್ ಬಿಟ್ಟಾಕಿ, ಖಂಡಿತ ಸಿನಿಮಾ ಚೆನ್ನಾಗಿ ಮೂಡ್ ಬಂದಿದೆ, ಪ್ರೇಕ್ಷಕ ಕೈ ಹಿಡ್ದೇ ಹಿಡಿತಾನೆ.
ಓಕೆ, ಇದು ಯಾರು ವಾಯ್ಸ್ ಮಾತಾಡೋದಂತ ತಲೆ ಓಡ್ತಾ ಇಲ್ಲ. Okay done. ಇದು ಯಾರ ಧ್ವನಿ ಮಿಮಿಕ್ರಿ ಎಲ್ಲ ಸುಮ್ಮನೆ ಚಿಕ್ಕದಾಗಿ ಹೇಳ್ತೀನಿ ಸರ್. I think ನಿಜ ಯಾವಾಗಲೂ kannada ಸಿನಿಮಾನ ಉಳಿಸ್ಬೇಕು, ಕನ್ನಡನ ಬೆಳೆಸ್ಬೇಕು ಅಂತ ಹೇಳ್ತೀನಿ. ಆ, ಇದೇ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ಒಂದು ಒಳ್ಳೆ kannada ಸಿನಿಮಾ ಬರ್ತಿದೆ. ನಮ್ಮ ಅಪ್ಪಾಜಿ ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರಮ್ಮ, I think ನಿಜ ಆ, kannada ಸಿನಿಮಾ ಯಾವಾಗಲೂ kannada ಪ್ರೇಕ್ಷಕರು ಕೈ ಹಿಡಿತಾರೆ ಅಂತ ಹೇಳ್ತೀನಿ. ಆಗ್ಬೋದಲ್ಲ? ಹಾ, ಬರ್ತೀನಿ, ನಮಸ್ಕಾರ. ಹಾ.
ಶಿವಣ್ಣ.
ನಿಜ ಹೇಳಿ.
ಆ ಆ ಟೇಪಲ್ಲಿ ಈ ಟೇಪ್ ಆಗ್ಬಿಟ್ಟು ನಿಜವಾಗ್ಲೂ ನೀವು ನಂಬಲ್ಲ ಇವತ್ತು ಹೆಂಗಾಗ್ಬಿಟ್ಟಿದೆ ಅಂದರೆ, ಏನ್ರಿ ಜನ ಎಲ್ಲಿ ಹೋಗ್ತಿದೆ ಪ್ರಪಂಚ, ಎಂತೆಂಥ ಬೈಕ್ಗಳು ಹಾಕೊಂಡು ಹೋಗ್ತಾರೆ, ಸ್ಪೀಡಾಗಿ ಹೋಗ್ತಾರೆ, ಆಕ್ಸಿಡೆಂಟ್ಗಳು, ಪ್ರಪಂಚ ಎಲ್ಲಿ ಹೋಗ್ತಿದೆ, ತಂದೆ ತಾಯಿಗಳಿಗೆ ಬೆಲೆ ಕೊಡ್ತಾ ಇಲ್ಲ ಇವತ್ತು. ಥೂ, ಈ ಸಮಾಜದಲ್ಲಿ ನಾವು ಬದುಕಕ್ಕಾಗ್ತಿಲ್ಲ ರೀ. ಹಂಗಾಗಿ ಒಂದು ಮಾತು ಹೇಳ್ತೀನಿ, ಇದೇ ತಿಂಗಳು ಇಪ್ಪತ್ತ್ ಮೂರನೇ ತಾರೀಕು ಸಾವಿರ ಟೆನ್ಷನ್ ಇರಲಿ ನಿಮಗೆ, ನಾನು ಹೇಳ್ತೀನಿ, ಬರ್ಕೊಡ್ತೀನಿ, ಈ ಸಿನಿಮಾನ ನೋಡಿ ನಿಜವಾಗ್ಲೂ ಥಿಯೇಟ್ರಿಂದ ಆಚೆಗೆ ತುಂಬ ಖುಷಿ ಇದೆ ಬರ್ತೀರಾ ಅಂತ ಹೇಳ್ತೀನಿ. That is Jaggesh.
Super. So anyways ಒಳ್ಳೇದಾಗ್ಲಿ.
ಇನ್ನೊಂದು ಧ್ವನಿ ಹೇಳ್ತಾ ಇದ್ದಾರೆ ಸರ್, ಎರಡು ಧ್ವನಿ ಮಾಡ್ಬಿಡ್ತೀನಿ.
ಹಾ,
ಹಾ, ಎಲ್ರಿಗೂ ನಮಸ್ತೆ, ಚೆನ್ನಾಗಿದ್ದೀರಾ? ತುಂಬಾ ಖುಷಿ ಆಗ್ತಾ ಇದೆ. ಇವತ್ತು kuladallikeelyavudho ಅಲ್ವೇನ್ರಿ? ಹಾ, ಇದಕ್ಕಿಂತ ಇನ್ನೇನ್ ಸೌಭಾಗ್ಯ ಬೇಕು? ಇದೇ ತಿಂಗಳು ಇಪ್ಪತ್ತ್ ಮೂರನೇ ತಾರೀಕು ನಮ್ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಎಲ್ಲ ನೋಡಿ. ಅದು ಅದ್ರಲ್ಲಿ ಟ್ರೈಲರ್ ಲಾಂಚ್ ಮಾಡಿದ ನಮ್ಮ ಸೈನಿಕರು ನಿಜವಾಗ್ಲೂ ಒಂದ್ಸತಿ ಹೊಡೀರಿ ಚೋರು ಚಪ್ಪಾಳೆ. I like it, I like it, I like it. ಇದು ಲಾಸ್ಟ್ ಯಾಕೆ ಸೀರಿಯಸ್ ಆಗಿ ಹೋಗೋದು ಬೇಡ, ಸ್ವಲ್ಪ ಕಾಮಿಡಿ ಆಗಿರ್ಲಿ ಅಂತ. ಈಗ ಎಲ್ಲವನ್ನು ಹೇಳ್ತಾನ, ಏನಣ್ಣ ಇಪ್ಪತ್ಮೂರಕ್ಕ ನಮ್ಮ ಸಿನಿಮಾ, kannada ಸಿನಿಮಾ, ಏನಣ್ಣ ನಮ್ಮ ತಾಯಿನೇ ಹೇಳ್ತಾ ಇದ್ದೀನಿ, ನನ್ನ ಮಗನು ಸಿನಿಮಾ ನೋಡ್ತೀನಿ ಅಂತ, ಈ ನನ್ನ ಮಕ್ಕಳು ಸಿನಿಮಾ ನೋಡ್ತೀನಿ, ನಮ್ಮ ನಾಯಿನ ನೋಡ್ಬೇಕಣ್ಣ. ಏನಣ್ಣ ಎಲ್ಲವನ್ನು ಹೇಳ್ತಾನ, ನಿಮ್ಮ ಅಪ್ಪನ ದುಡ್ಡು ಎಷ್ಟು ಸೋಕಿ ಮಾಡ್ತೀರ? ಹೌದು, ನಮ್ಮ ಅಪ್ಪನ ದುಡ್ಡು ತಗೊಂಡಾಗ ಇಪ್ಪತ್ಮೂರಕ್ಕೆ ಸಿನಿಮಾ ನೋಡ್ತೀನಿ, ಅದು ಏನ್ ಮಾಡ್ತೀರಾ ಮಾಡ್ಕರ್ರಿ ನೋಡು, ಮಾಡ್ಕರ್ರಿ. ನಮ್ಮ ತಾಯಿನ ಯಾರ ನಮ್ಮ ಮಕ್ಕಳು ಈ ತರ ಹೊಟ್ಟೋರ್ಸಿದ್ರೆ ಸಿನಿಮಾ ನೋಡ್ತೀನಿ.
Varthur Santosh super.
Thank you.
So ಈ ತರ ನಗ್ನಗ್ತಾ ಇರಿ, ಟೆನ್ಷನ್ ಬಿಟ್ಟಾಕಿ, ಖಂಡಿತ ಸಿನಿಮಾ ಚೆನ್ನಾಗಿ ಮೂಡ್ ಬಂದಿದೆ, ಪ್ರೇಕ್ಷಕ ಕೈ ಹಿಡ್ದೇ ಹಿಡಿತಾನೆ.